ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತುಂಬ ನೋಡಿರಿ ಕಟ್ಟಿಂಗ್ ಆಯಿತು. ಇವತ್ತು ಇಡೀ ದಿವಸ ಕಟ್ಟಿಂಗ ಮಾಡ್ತಾ ಇರೋದು. ತುಂಬಾ ಬಟ್ಟೆ ಬಂದಿರೋದ್ರಿಂದ ಒಂದು ದಿವಸ ಕಟ್ಟಿಂಗ್ ಮಾಡಿದ್ರೆ ಆಯ್ತು ಅಂತೇಳಿ ಇಡೀ ದಿವ್ಸ ಕುಂತು ಕಟ್ಟಿಂಗ್ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಇವಾಗ ಭಾಳಷ್ಟು ಕಟ್ಟಿಂಗ್ ಆಗಿದಾವೆ. ಸೊ ಈ ರೀತಿ ನಾನು ಯಾಕಂದ್ರೆ ಭಾಳ ಬಂದಾಗ ನಾ ಏನು ಮಾಡ್ತೀನಿ, ಒಮ್ಮೆ ಒಂದು ಇಡೀ ದಿವಸ ಕುಂತ್ಕೊಂಡು ಕಟ್ಟಿಂಗ್ ಮಾಡ್ಕೊಳ್ತೀನಿ. ಇಡೀ ದಿವಸ ಕುಂತಿದ್ದೀನಲ್ಲ ನೋಡಿ, ತಲೆ ಸಮ್ಕನೂ ಬಾಚಿ ಇಲ್ಲ ನಾನು. <laughs> ತುಂಬಾ ಸುಸ್ತಾಗಿತ್ತು ಇಡೀ ದಿವಸ ಕಟ್ಟಿಂಗ್ ಮಾಡೋದ್ರಿಂದ. ಸೊ ಮತ್ತು ಪಾರ್ಸಲ್ ಬಂದಿತ್ತಲ್ಲ, ಪಾರ್ಸಲ್ ಬಂದೆ ಒಂದು ವಾರ ಮೇಲೆ ಆಗಿತ್ತು. ಬಟ್ ಅದನ್ನು ತೆಗೆದು ನೋಡಲಿಕ್ಕೂ ಟೈಮ್ ಇರಲಿಲ್ಲ, ತೆಗೆದು ನೋಡೋಕ್ಕೂ ಟೈಮ್ ಇರಲಿಲ್ಲ. ಹಾಗೆ ಅದಕ್ಕೆ ನಾನು ಸ್ವಲ್ಪ ಕಟ್ಟಿಂಗ್ ಆಯಿತು ಇವನ್ನೆಲ್ಲನೂ. ಇವತ್ತು ಅವ್ರು ಹೇಳಿದ್ದೆ, ಇವತ್ತು ಪಾರ್ಸಲ್ ಓಪನ್ ಮಾಡಿ ನಿಮ್ಗೆ ಕಾಲ್ ಮಾಡ್ತೀನಿ ಅಂತೇಳಿ ಎಲ್ಲನೂ ನಾನು ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ ನೋಡಿರಿ. ಅವರೂ ತುಂಬ ಅದಾವಂತೆ. ಇವಾಗ ಪಾರ್ಸಲ್ ಓಪನ್ ಮಾಡಬೇಕು, ಮಾಡಿಕೊಂಡು ಇದು ಮಾಡಬೇಕು. ಹಾಗೆ ತುಂಬ ಇವಾಗ ಸ್ಟಿಚಿಂಗ್ ಮಾಡಿದ್ದೀನಿ. ಅವರಿಗೆಲ್ಲ ಸಂಡೇ ಬಂದು ಒಯ್ಯಿರಿ ಅಂತ ಹೇಳಿದ್ದೀನಿ. ಹಾಗೆ ಆಲ್ಮೋಸ್ಟ್ ನಾನು ವಿಡಿಯೋ ಮಾಡ್ಕೋಬೇಕು, ಯಾಕಂತಂದರೆ ತುಂಬ ಡಿಸೈನ್ ಮಾಡಿಕೊಂಡು ವಿಡಿಯೋ ಡಿಸೈನ್ ಮಾಡಿದ್ದೀನಿ, ಸ್ಟಿಚ್ ಮಾಡಿದ್ದು. ಹಾಗೆ ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ಮಾಡಿದ್ದೀನಲ್ಲ, ತುಂಬ ಹೊಸ ಹೊಸ ಡಿಸೈನನ್ನು ಮಾಡಿದ್ದೀನಿ. ಸೊ ಒಂದು ವಿಡಿಯೋ ಮಾಡಬೇಕು, ಎದಕ್ಕೂ ಟೈಮ್ ಸಿಗ್ತಾ ಇಲ್ಲ. ಬಟ್ ನನ್ನ ಮಗಳು <laughs> ಸ್ವಲ್ಪ ವಿಡಿಯೋ ಮಾಡಿದ್ಲು, ಅದಕ್ಕೆ ನಾನು ವಾಯ್ಸ್ ಕೊಡ್ತಾ ಇದ್ದೀನಿ ನೋಡಿ. ಹಾಗೆ ಇವಾಗ ಟೈಮ್ ಎದಕ್ಕೂ ಅಂತ ಇವಾಗ ನಾವು ಕೆಲಸದಲ್ಲಿ ಇದ್ದು ಅಂತಂದ್ರೆ ಏನಾಗತ್ತೆ ಅಂತಂದರೆ ಯಾವುದಕ್ಕೂ ಟೈಮ್ ಸಿಗೋದಿಲ್ಲ ನೋಡಿ. ಅದಕ್ಕೆ ನಾನು ಸ್ವಲ್ಪ ಮಾತಾಡ್ಕೊತ ಕಟಿಂಗ್ ಮಾಡ್ತಾಯಿದ್ದೆ. ತುಂಬ ಇವಾಗ ಸ್ಟಿಚಿಂಗ್ ಬಂದವ, ಫ್ರಾಕ್, ಲೆಹಂಗಾ ಈ ಥರ ಬಂದಿದ್ದಾವಲ್ಲ. ಇದೂ ಫ್ರಾಕ್ ಹೊಲೋದು ಎಂದಾಯ್ತು, ಲೆಹಂಗಾ ಹೊಲೋದು ಇನ್ನೂ ಬಂದೇ ಇಲ್ಲ ಅವರು ಕಸ್ಟಮರ. ಬಾ ಅಂತ ಹೇಳಿದ್ದೀನಿ, ಬಂದೇ ಇಲ್ಲ. ಸೊ ಬಂದ ನಂತರ ಮತ್ತು ಇವೆಲ್ಲನೂ ಖಾಲಿ ಆಗ್ತವೆ. ಈಗ ಇಡ್ಲಿಕ್ಕೂ ಜಾಗ ಇಲ್ಲ ನನ್ನ ಕಡೆ, ಅಷ್ಟು ಕಸ್ಟಮರ್ ಬಟ್ಟೆಯನ್ನು ಬಂದಿದ್ದಾವೆ. ಹಾಗೆ ಅದಕ್ಕಾಗಿ ನಾನು ಏನು ಮಾಡ್ತಾಯಿದ್ದೀನಿ, ಒಂದಷ್ಟು ತುಂಬಾ ಇವಾಗ ಸುಸ್ತು ಅಂತಂದ್ರೆ ಡೈಲಿ ಈ ರೀತಿ ಮಾಡೋದ್ರಿಂದ ನೈಟ್ ಕುಂತು ಮಾಡ್ತಾಯಿದ್ದೀನಿ. ನೈಟ್ ಆಯ್ತು ಡೇ ಆಯ್ತು ಎಲ್ಲನೂ ಸ್ವಲ್ಪ ವರ್ಕ್ ಜಾಸ್ತಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಸುಸ್ತು ಅಂತ ಅನ್ನಿಸ್ತಾ ಇದೆ ನೋಡಿ. ಭಾಳಷ್ಟು ಅವನ್ನೆಲ್ಲ ಟೇಬಲ್ ಮೇಲೆ ಇಟ್ಟಿದ್ದೀನಲ್ಲ, ಎಲ್ಲನೂ ಸ್ಟಿಚ್ ಮಾಡಿ ಇಟ್ಟಿದ್ದೀನಿ ಒಂದಷ್ಟು. ಇನ್ನು ನೋಡಿ ಇವೆಲ್ಲ ಕಟ್ಟಿಂಗ್ ಮಾಡಿದ್ದು ಬಟ್ಟೆ ತುಂಬಾ ಇದು ಮಾಡಿದ್ದೀನಿ. ಇವತ್ತು ಇಡೀ ದಿವಸ ಕಟ್ಟಿಂಗ್ ಮಾಡ್ಕೊತ ಕುಂತ್ಕೊಂಡಿದ್ದೀನಲ್ಲ, ಅದೇ ನಾನು ಈ ರೀತಿ ಟೈಮ್ ಸ್ವಲ್ಪ ಮ್ಯಾನೇಜ್ ಮಾಡ್ಕೊಳ್ತೀನಿ. ಅದಕ್ಕೆ ಸ್ವಲ್ಪ ಕಟ್ಟಿಂಗ್ ಮಾಡಿಟ್ರೆ ನಾನು ಮತ್ತು ಆಮೇಲೆ ಸ್ಟಿಚಿಂಗ್ ಮಾಡೋಕೆ ಬೇಗ ಬೇಗ ಆಗ್ತಾವಲ್ಲ, ಅದಕ್ಕೆ ಮಾಡ್ತಾ ಇರೋದು. ಇದು ಧಾರವಾಡದಿಂದ ಕೊರಿಯರ್ ಬಂದಿರೋದು ನೋಡಿ. ತುಂಬಾ ನೀಟಾಗಿ ಅವರು ಪಾರ್ಸಲನ್ನು ಹಚ್ಕೊಟ್ಟಿದ್ದಾರೆ. ಪ್ಯಾಕಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಇಷ್ಟ ಆಯಿತು ನೋಡಿರಿ. ಹಾಗೆ ಇವನ್ನೆಲ್ಲನೂ ಅವರು ಒಂದೇ ಸ್ಟಿಚ್ ಮಾಡಿ ಫಸ್ಟ್ ಪಾರ್ಸಲ್ ಹಾಕ್ತೀನಿ. ಆಮೇಲೆ ಅಂದ್ರೆ ಬ್ಲೌಸ್ ಅವರು ಮೆಜರ್ಮೆಂಟ್ ಎಲ್ಲನೂ ಅಷ್ಟು ಸರಿ ಇಲ್ಲ ಅಂತ ಹೇಳಿದರು. ಹಾಗೆ ಒಂದು ಫಸ್ಟ್ ನಾನು ನಿಮಗೆ ಮಾಡಿಕೊಡ್ತೀನಿ, ಆಮೇಲೆ ನೀವು ನೋಡಿಬಿಟ್ಟು ಉಳಿದಿದ್ದು ಇದು ಮಾಡೋಣ ಅಂತ ನಾ ಹೇಳಿದೆ. ಸೊ ಈ ರೀತಿ ಇರುತ್ತೆ ನೋಡಿರಿ. ಇವನ್ನೆಲ್ಲನೂ ಇವಾಗ ಬಿಚ್ಚಿಬಿಟ್ಟು ಏನೇನು ಅದಾವಲ್ಲ ಅವನ್ನ ನಾ ಪಾರ್ಸಲ್ ಬಿಚ್ಚಿಲ್ಲ, ಬ್ಲೌಸ್ ಅದು ಅದಾವ ಅಂತ ಹೇಳಿದರು. ಸೊ ಎಷ್ಟು ಬ್ಲೌಸು ಏನು ಇನ್ನು ಏನು ಗೊತ್ತಿಲ್ಲ, ಇವಾಗ ಓಪನ್ ಮಾಡಿದ ನಂತರ ಗೊತ್ತಾಗತ್ತೆ ನೋಡಿ.
ಹಾಗೆ ಬೇರೆ ಕಡೆಯಿಂದನೂ ಬರ್ತಿರ್ತಾವೆ. ಹಾಗೆ ನಮ್ಮ ಲೋಕಲ್ ಇದ್ದವರು ಕೂಡ ತುಂಬ ಸ್ಟಿಚಿಂಗ್ ಮಾಡಿಸ್ತಾ ಇದ್ದಾರಲ್ಲ, ಅವರು ಬೇರೆ ಬೇರೆ ಡಿಸೈನ ಹಾಗೆ ಫ್ರಾಕ ಲೆಹಂಗಾ ಈ ರೀತಿ ಬರ್ತಿದ್ದಾವೆ. ಹಾಗೆ ತುಂಬಾ ನಂಗೆ ವಿಡಿಯೋ ಮಾಡೋಕ್ಕೂ ಮೊದಲಿನಂಗೆ ಆಗ್ತಾಯಿಲ್ಲ ನೋಡಿ, ಇವೇ ಬಂದಿರೋದು. ಹಾಗೆ ಅವರು ಏನೇನು ಕೊಟ್ಟಾರ ನೋಡೋಣ ಬನ್ನಿ. ಇವಾಗ ಬ್ಲೌಸ್ ಆಯಿತು, ಮತ್ತು ಸಾರಿನೂ ಕೊಟ್ಟಾರ ನೋಡಿ. ಸಾರಿ ಮತ್ತು ಬ್ಲೌಸ್. ಸಾರಿ ಏನೋ ಅದು ಕಾಲ್ ಮಾಡಿ ನನಗೆ ಕೇಳಿದೆ ನೋಡಿರಿ. ಸಾರಿ ಪಿಕೋ ಫಾಲ, ಹಾಗೆ ಒಂದು ಫಾಲ್ ಆಗಿದೆ, ಉಳಿದಿದ್ದು ಫಾಲ್ ಆಗಿಲ್ಲ. ಅವು ಪಿಕೋ ಫಾಲ ಮತ್ತು ಗೊಂಡೆ ಅಂತ ಹೇಳಿದರು. ಸೊ ಇವನ್ನೆಲ್ಲ ಗೊಂಡೆನೂ ಕಟ್ಟಬೇಕು. ಅವ್ರು ಲೇಸು ಕೊಟ್ಟಾರ, ಈ ರೀತಿ ಏನು ಲೇಸ್ ಹಚ್ಚಲ್ಲ, ನಾ ಬೇರೆ ಡಿಸೈನ್ ಮಾಡ್ತೀನಿ. ಲೈನಿಂಗ್ ಕೊಟ್ಟಾರ, ಲೈನಿಂಗ್ ಅಷ್ಟು ಸರಿ ಇಲ್ಲ ಅದು. ಸೊ ಈ ರೀತಿ ಇದೆ ನೋಡಿರಿ ಎಲ್ಲನೂ. ಇಷ್ಟೆಲ್ಲ ಬ್ಲೌಸನ್ನು ಅವರು ಕೊಟ್ಟಾರ ಬ್ಲೌಸು. ಹಾಗೆ ಒಬ್ಬೊಬ್ಬರು ಕೊಟ್ರಂತಂದ್ರೆ ನಮ್ಮ ಕಡೆ ನಮ್ಮ ಲೋಕಲಲ್ಲಿ ಕೊಟ್ಟವರು ಕೂಡ ಅವರು ಬ್ಲೌಸ್ ಒಬ್ಬೊಬ್ರು 10-10 ಬ್ಲೌಸ್ ಕೊಟ್ಟಾರ, ಅವನ್ನೆಲ್ಲನೂ ಸ್ಟಿಚ್ ಮಾಡಬೇಕು. ಇವಾಗ ತುಂಬ ಒಳಗಿನ ರೂಮನ್ನು ತುಂಬಿಟ್ಟಿದೆ ನೋಡಿರಿ, ಎಲ್ಲೂ ಇಡ್ಲಿಕ್ಕೇನೂ ಜಾಗ ಇಲ್ಲ, ಆ ರೀತಿ ಆಗ್ತಾಯಿದೆ. ಇವಾಗ ಮತ್ತು ಮೊದಲಿನಂಗೆ ನೈಟ್ ಕುಂತು ಸ್ಟಿಚ್ ಮಾಡ್ತಾಯಿದ್ದೀನಿ. ಎಲ್ಲರೂ ಬೈತಾ ಇದ್ದಾರೆ, ನೈಟ್ ಕುಂಡ್ರು ಬೇಡ, ಆರಾಮ ಉಳೋದಿಲ್ಲ ಜಾಸ್ತಿ ಅಂತೇಳಿ. ಸೊ ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ನನಗಾಗಲ್ಲ ಅಂದರೂ ಕೂಡ ಕೊಟ್ಟಿರ್ತಾರಲ್ಲ, ನೀವು ಮಾಡಿಕೊಡಿ ಅಂತೇಳಿ. ಇವಾಗ ಹಿಡ್ದಿರ್ತೀವಿ. ಮತ್ತು ಇವಾಗ ದಸರಾಕ್ಕೆ ತುಂಬ ಜನ ಮತ್ತು ಇವಾಗ ಕೇಳ್ತಾ ಇದ್ದಾರೆ. ನಾ ಇವಾಗ ಹೇಳಿದೆ ಒಂದು ವಾರ ಬಿಟ್ಟು ಬನ್ನಿ, ಅಷ್ಟರೊಳಗೆ ಇವ್ನು ಸ್ವಲ್ಪ ಕವರ್ ಮಾಡ್ಕೊಳ್ತೀನಿ, ಮಾಡ್ಕೊಂಡ ನಂತರ ನಾನು ನಿಮ್ಮ ದಸರಾದು ಬ್ಲೌಸ್ಗಳು ಹಿಡಿತೀನಿ ಅಂತ ಹೇಳಿದ್ದೀನಿ. ಸೊ ಈ ರೀತಿ ಇರುತ್ತೆ. ಇನ್ನು ಸೀಸನ್ ಸ್ಟಾರ್ಟ್ ಆಯ್ತಪ್ಪ ಅಂತಂದ್ರೆ ನಮಗೆ ಅದಕ್ಕೂ ಟೈಮ್ ಇರೋದಿಲ್ಲ ಫ್ರೆಂಡ್ಸ, ಆ ರೀತಿ ಇರುತ್ತೆ ನೋಡಿರಿ. ಒಬ್ಬೊಬ್ರು ಹೇಳ್ತಾಯಿದ್ರು ಪಾಪ ನಮ್ಮ ಕಡೆ ಬಟ್ಟೆನೇ ಬರ್ತಾಯಿಲ್ಲ ರೀ, ನಿಮ್ಮ ಕಡೆ ಇಷ್ಟೊಂದು ಬಟ್ಟೆ ಬರ್ತಾವಲ್ಲ ಅಂಥೇಳಿ, ನೀವು ಹೆಂಗೆ ಮೇಂಟೈನ್ ಮಾಡ್ತೀರಾ, ನಿಮ್ಮ ಕಡೆ ಹೆಂಗೆ ಕಸ್ಟಮರ್ ಬರ್ತಾರಾ ಅಂತ ಹೇಳ್ತಾಯಿದ್ರು. ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಹೇಳ್ತಾಯಿದ್ರು. ಆದಷ್ಟು ಬೇಗನೆ ವಿಡಿಯೋ ಮಾಡ್ತೀನಿ, ಏನು ಯಾವ ರೀತಿ ಇರಬೇಕು ಕಸ್ಟಮರ್ ಜೊತೆ, ಹಾಗೆ ನೀವು ಯಾವ ರೀತಿ ಮಾಡಬೇಕಂತೇಳಿ. ಯಾವ್ಯಾವ ಬ್ಲೌಸ್ ಮೆಜರ್ಮೆಂಟ್ ತಪ್ಪಿದ್ದಿಲ್ಲ ಅವರೆಲ್ಲನೂ ಅವರ ಚೀಟಿ ಬರೆದು ಹಚ್ಕೊಟ್ಟಿದ್ರು. 2 ಬ್ಲೌಸ್ ಅಳತೆ ಕೊಟ್ಟಿದ್ದರು. ಇದು ಬ್ಲ್ಯಾಕ್ ಬ್ಲೌಸ್ ನೋಡಿರಿ, ಅದು ರೆಡಿಮೇಡ್ ಬ್ಲೌಸ್ ಅಂತೆ, ಅದು ಲೂಸ್ ಆಗ್ತಾಯಿದೆ ಅಂತೆ. ಈ ಸೈಜ್ ನಂಗೆ ಫಿಟ್ಟಿಂಗ್ ಮಾಡಿ ಕೊಡಿ ಅಂತ ಹೇಳಿ ಕೊಟ್ಟಾರ. ಸೊ ಈಗ ಅವನ್ನೆಲ್ಲನೂ ಮಾಡಿಬಿಟ್ಟು ಅವ್ರಿಗೆ ಪಾರ್ಸಲ್ ಹಾಕಬೇಕು. ನಾನು ಗೊಂಡೆ ಕೊಟ್ಟು ಒಂದು ಬ್ಲೌಸ್ ಹೊಲೋದು ಒಂದು ಪಾರ್ಸಲ್ ಮಾಡ್ತೀನಿ, ಉಳ್ದಿದ್ದ ಬ್ಲೌಸ್ ಆಮೇಲೆ ಹೊಲಕ್ಕೆ ಕೊಡ್ತೀನಿ ಅಂತ ಹೇಳಿದ್ದೀನಿ ನೋಡಿ. ಯಾಕಂತಂದ್ರೆ ಎಲ್ಲನೂ ಒಮ್ಮೆ ಮಾಡಿ ಕೊಡಲಿಕ್ಕೆ ಆಗೋಲ್ಲ, ತುಂಬ ಕಸ್ಟಮರ್ ಅದಾರಲ್ಲ ಅದಕ್ಕೆ. ಮತ್ತು ಹೊಸ ಹೊಸ ಡಿಸೈನ್ ಬ್ಲೌಸ್ಗಳು ತುಂಬಾ ಚೆನ್ನಾಗಾಗಿದಾವೆ. ಹಾಗೆ ನೆಟ್ ಹಾಕಿ ಬ್ಲೌಸ್ ವರ್ಕ್ ಮಾಡಿದ್ದೀನಿ, ಹಾಗೆ ತುಂಬಾ ಡಿಸೈನ್ಗಳು ಅದಾವೆ. ಅವನ್ನೆಲ್ಲನೂ ಸದ್ಯದಲ್ಲಿ ಸೇರ್ ಮಾಡ್ತೀನಿ, ಆದಷ್ಟು ಬೇಗನೆ ಸೇರ್ ಮಾಡ್ತೀನಿ. ತುಂಬ ಜನ ಕೇಳ್ತಾ ಇದ್ದಾರೆ, ಯಾಕೆ ರೀ ಯೂಟ್ಯೂಬ ಬಿಟ್ರಿನಾ ನೀವು, ಯಾಕೆ ಮಾಡ್ತಾ ಇಲ್ಲ, ವಿಡಿಯೋ ಕೂಡ ಮಾಡ್ತಾ ಇಲ್ಲ ಅಂಥೇಳಿ.
ಯಾಕೋ ಏನೋ ನನಗೆ ಮಾಡೋಕೆ ಆಗ್ತಾಯಿಲ್ಲ ಫ್ರೆಂಡ್ಸ. ಅದಕ್ಕೆ ಈ ಥರ ಎಲ್ಲನೂ ಬಟ್ಟೆಗಳು ನೋಡಿರಿ, ಇಷ್ಟೆಲ್ಲನೂ ಬಟ್ಟೆಗಳು ಅವರು ಕೊಟ್ಟಿದ್ದು ಆಯ್ತು, ನನ್ನ ಕಡೆ ಕಸ್ಟಮರ್ದು ನಾನು ಕಟಿಂಗ್ ಮಾಡ್ತಾಯಿರೋದು. ಅವರಿಗೆ ಕಾಲ್ ಮಾಡಿಬಿಟ್ಟು ಅದೇ ಕೇಳಬೇಕಂತ ಕಾಲ್ ಮಾಡಿ ಅದು ಕೇಳ್ತಾ ಇದ್ದೆ ನೋಡಿರಿ. ಅದೇ ನಿಮಗೆ ಹೇಳಿದ್ದು, ಈಗ ವಾಯ್ಸ್ ಕೊಡ್ತಾ ಇದ್ದೀನಲ್ಲ ಇವಾಗ. ಅದಕ್ಕೆ ನಾನು ಈ ರೀತಿ ಇರುತ್ತೆ ನೋಡಿರಿ. ಯಾವುದೋ ಒಂದು ಉದ್ಯೋಗ ಮಾಡ್ತಾಯಿದ್ರು ನಾವು ಪರ್ಫೆಕ್ಟಾಗಿ ಮಾಡಲೇಬೇಕು ಅಷ್ಟು ನೋಡಿರಿ. ಇವಾಗ ಏನೋ ಒಂದು ನಾವು ಮಾಡ್ತೀವಿ ಅಂತಂದ್ರೆ ಅರ್ಧಕ್ಕೆ ಬಿಟ್ಟು ಅದು ನಮ್ಮ ಬಿಸ್ನೆಸ್ಸ ಲಾಸ್ ಆಗತ್ತೆ.